ಸೊ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ WARNING STOP ಆ್ಯಂಡ್ ನಾನು ಇವತ್ತು ಮತ್ತೆ ಬಂದಿದ್ದೀನಿ ನಿಮ್ಮ ಜೊತೆ ಹೊಸ ರಿಯಲ್ ಸ್ಟೋರಿ ತಗೊಂಡು. ಆ್ಯಂಡ್ ವೀಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಸರಿ, ಈಗಾದರೆ ನಾವು ವಿಡಿಯೋನ ಶುರು ಮಾಡ್ತೀವಿ, ಬನ್ನಿ ಫ್ರೆಂಡ್ಸ್. ಡಾನ್ ಜಯರಾಜ್ ಮತ್ತು ಕೊತ್ವಾಲ್ ರಾಮಚಂದ್ರನ್ ಇವರಿಬ್ಬರು ಆದ ನಂತರ ಬೆಂಗಳೂರಿನ ಭೂಗತ ಲೋಕದಲ್ಲಿ ಎಲ್ಲ ರೌಡಿಗಳ ಕಾಡಿದಂತಹ ಏಕೈಕ ವ್ಯಕ್ತಿ ಅಂದರೆ Somashekar alias Deadly Soma. Deadly Soma ಬೆಂಗಳೂರಿನ ಅಂಡರ್ವರ್ಲ್ಡ್ನ ಆಳಿದ್ದು ಕೇವಲ ಎರಡು ವರ್ಷಗಳ ಕಾಲ ಮಾತ್ರ. ಈ ಎರಡು ವರ್ಷದಲ್ಲೇ ಡೆಡ್ಲಿ ಸೋಮ ಬೆಂಗಳೂರಿನ ಹಲವು ರೌಡಿ ಮತ್ತು ಪೊಲೀಸರನ್ನು ಕಾಡಿದ ರೀತಿ ರೋಚಕತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕಾಟನ್ಪೇಟೆ ಪುಷ್ಪ ಮತ್ತು ಡೆಡ್ಲಿ ಸೋಮನ ಗ್ಯಾಂಗ್ಗಳ ನಡುವೆ ಆದಂತಹ ಯುದ್ಧ ಮೈ ನಡುಗಿಸುತ್ತೆ. ಈಗಾಗಲೇ ಗೊತ್ತಾಗಿದೆ ಅಂದ್ಕೊತಿದ್ದೀನಿ ಯಾರ ವಿಷಯ ಇವತ್ತು ಹೇಳೋಕೆ ಹೋಗ್ತಿದ್ದೀನಿ ಅಂತ. ಆ್ಯಂಡ್ ನೀವು ಅಂದ್ಕೊಂಡಿರೋ ಹಾಗೇ ಡೆಡ್ಲಿ ಸೋಮನ ಜೀವನ ಚರಿತ್ರೆನ ಈಗ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮ ಇವರ ಕುಟುಂಬ ಬಂದ್ಬಿಟ್ಟು ಒಂದು ಸಾಂಪ್ರದಾಯ ಕುಟುಂಬ. ಆ್ಯಂಡ್ ಅವರಪ್ಪ ಬೆಂಗಳೂರಿನ ಮೈಸೂರು ಸರ್ಕಲ್ನಲ್ಲಿ ಊದಿನ ಕಡ್ಡಿ ಫ್ಯಾಕ್ಟ್ರಿನ ಮಾಡ್ತಾ ಇರ್ತಾರೆ. ಆ್ಯಂಡ್ ಸೋಮನ ಅಣ್ಣ ವಿಶ್ವೇಶ್ವರಯ್ಯ ಇಂಜಿನಿಯರ್ ಕಾಲೇಜಿನಲ್ಲಿ ಬಿ ಎ ಮಾಡ್ತಿರ್ತಾನೆ. ಹೀಗೆ ಸೋಮನು ಕೂಡ I A S ಆಗಬೇಕು ಅಂತ ಕನಸನ್ನು ಇಟ್ಕೊಂಡಿರ್ತಾನೆ. ಅವನು I A S ಮಾಡೋಕ್ಕೆ ಬೆಂಗಳೂರಿನ ಇಂಟರ್ನ್ಯಾಷನಲ್ ಕಾಲೇಜಲ್ಲಿ ಓದ್ತಾ ಇರ್ತಾನೆ. ಫ್ರೆಂಡ್ಸ್, ನೀವು ಹೇಳ್ಬೋದು ರೌಡಿಸಮಲ್ಲಿರೋರೆಲ್ಲ ದಡ್ಡ ನನ್ನ ಮಕ್ಕಳೇ ಅಂತ. ಆದರೆ ಸೋಮ ಅತಿ ಬುದ್ಧಿವಂತಿಕೆ ಆಗಿದ್ದ ಆ್ಯಂಡ್ ಕಬಡ್ಡಿ ಪ್ಲೇಯರ್ ಕೂಡ ಆಗಿದ್ದ ಅವನು. ಕಾಟನ್ಪೇಟೆ ಪುಷ್ಪ ತನ್ನ ಗುರು ಅಂದ್ಕೊಂಡಿದ್ದ ಜಯರಾಜನ ವಿರುದ್ಧ ದ್ವೇಷನ ಇಟ್ಕೊತಾನೆ. ಅವನು ಕೊಲೆ ಕೇಸಿಂದ ಆಗ್ತಾನೆ ಆಚೆ ಬಂದಿರ್ತಾನೆ. ಇರಬೇಕಾದ್ರೆ ಒಂದು ದಿವಸ ನಡಿಬಾರ್ದು ನಡೆಯುತ್ತೆ. ಸೋಮ ವಾಸವಾಗಿದ್ದ ಅನತಿ ದೂರದಲ್ಲಿ ಪುಷ್ಪನ ಆಫೀಸ್ ಕೂಡ ಇತ್ತು. ಆ್ಯಂಡ್ ಹುಡುಗರು ಕೂಡ ಅಲ್ಲಲ್ಲೇ ಬ ಹೋಗೋ ಬರೋರ್ನ ಅಡ್ಡ ಹಾಕ್ತಿದ್ರು. ನಿಮಗೆ ಗೊತ್ತಿದೆಯಾ, ಒಂದು ಕಾಲದಲ್ಲಿ ಪೇಟೆನಾಗ, ಕುರುಪೇಟೆ ರಾಜ, ನಾರಾಯಣ ಮತ್ತು ವಸಂತನಂತಹ ಬೆಂಗಳೂರು ಆಳಿದ ರೌಡಿಗಳು ಇದ್ದರು. ಆಟೋಗಳು ಕೂಡ ಓಡಾಡೋಕ್ಕೆ ಹೆದರುವಂತಹ ಕಾಲ ಅದು. ಆ್ಯಂಡ್ ಕಾಟನ್ಪೇಟೆ ರೌಡಿಗಳ ಆಳು ಕೊಂಪೆ ಆಗಿಬಿಟ್ಟಿತ್ತು. ಸೋಮ ಅಲಿಯಾಸ್ ಡೆಡ್ಲಿ ಸೋಮ ರೌಡಿಸಮ್ಗೆ ಎಂಟ್ರಿ ಆಗಿದ್ದು ಯಾವಾಗ ಗೊತ್ತಾ? ಅವನ ತಂದೆಯನ್ನು ಕಾಡಿದ ವ್ಯಕ್ತಿಗೆ ಸೋಮ ಮುಳುಬಾಗಿಲು ಕೋರ್ಟ್ ಎದುರು ಹಾಫ್ ಮರ್ಡರ್ ಮಾಡ್ತಾನೆ ಆ್ಯಂಡ್ ಮೂರು ತಿಂಗಳು ಅಂದರ್ ಕೂಡ ಆಗ್ಬರ್ತಾನೆ. ಹೀಗೆ ಸೋಮ ನಿಧಾನವಾಗಿ ರೌಡಿಸಮ್ಗೆ ಎಂಟ್ರಿ ಆಗ್ತಾ ಹೋದ. ಒಂದೇ ಸಮ ಆರ್ ಎಕ್ಸ್ ಹಂಡ್ರೆಡಲ್ಲಿ ಹೋದಂತೆ ಸೋಮ ಕೂಡ ಬೆಳೀತಾ ಹೋದ.
ಸೋಮಶೇಖರ್ನ ಹುಡುಗರು ಬಿಡ್ಡ, ಬಸವ, ರಾಜಶೇಖರ್ ಇಂಥ ನಿಯತ್ತಿನ ಹುಡುಗರನ್ನ ಫೋರ್ ಮ್ಯಾನ್ ಆರ್ಮಿ ಅಂತ ಗುರುತಿಸ್ತಿದ್ರು. ಹಾಗೆ ಸೋಮ ಬೆಳೀತಾ ಹೋದಂತೆ ಅವನ ದುಶ್ಮನಿ ಕೂಡ ಬೆಳೀತಾ ಹೋಯಿತು. ಅಂಡ್ ಈಗ ಸೋಮ ದೊಡ್ಡ ಗುಂಪನ್ನೇ ಕಟ್ಟಿದ್ದ. ಇನ್ನೂರೈವತ್ತು ಮುನ್ನೂರು ಜನ ಇರುವ ಗುಂಪದು. ಹೀಗೆ ಅವನ I A S ಕನಸು ಕೂಡ ಚಿಕ್ಕ ಚಿಕ್ಕ ಕಾರಣಗಳಿಂದ ಅಂತ್ಯಗೊಳ್ಳಕ್ಕೆ ಶುರುವಾಯಿತು. ಒಂದಿನ ಕಾಟನ್ಪೇಟೆ ಪುಷ್ಪನ ಹುಡುಗ ಅಂದರೆ ಮೀಟ್ರು ಮಹೇಶನ ಅಣ್ಣ ಸೋಮನ ಅಣ್ಣನಿಗೆ ಹೊಡೆದಿದ್ದ. ಇದೇ ಸಿಟ್ಟಿನಲ್ಲಿ ಸೋಮನ ಹುಡುಗ ರಾಜಶೇಖರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆಗಸ್ಟ್ ಹದಿನೈದರಂದು ಅವನನ್ನು ಬರ್ಬರವಾಗಿ ಕೊಲೆ ಮಾಡಿ ಬಂದಿದ್ದ. ನಂತರ ಪೇಟೆ ನಾಗನನ್ನು ಉಪ್ಪರಪೇಟೆ ಠಾಣೆ ವ್ಯಕ್ತಿಯ ಬಳಿಪೇಟೆ ಸರ್ಕಲ್ನಲ್ಲಿ ಸೋಮ ವಿಚಿತ್ರವಾಗಿ ಕೊಂದಿದ್ದ. ಅವಾಗಿನಿಂದ ಸೋಮನ ಹೆಸರು ಡೆಡ್ಲಿ ಸೋಮ ಅಂತ ಶುರುವಾಯಿತು. ನಂತರ ಸೋಮ ಜೈಲು ಪಾಲಾದ. ಅಲ್ಲಿಂದ ಕುಳ್ಳನಾರಾಯಣ್ ಎಂಬ ವ್ಯಕ್ತಿಯ ಹವಾ ಶುರುವಾಯಿತು. ಕುಳ್ಳನಾರಾಯಣ್ ಸೋಮನ ಹುಡುಗರನ್ನ ಕಿಡ್ನಾಪ್ ಮಾಡಿ ಕಳ್ಕೊಂಡೋಗಿ ಹೊಡ್ತಾ ಹೊಡೆದಿದ್ದ. ಬಸವ ಜೈಲಿನಲ್ಲೇ ಇದ್ದು ಹುಡುಗರನ್ನು ಚೂ ಬಿಟ್ಟು ಕುಳ್ಳನಾರಾಯಣ್ ಕೂಡ ಸಾಯಿಸ್ತಾರೆ. ಅವನ ತಂದೆಯನ್ನು ಕಾಡಿದ ವ್ಯಕ್ತಿ ಅಂಡ್ ವಸಂತ್, ಪೇಟೆನಾಗ, ಕುಳ್ಳನಾರಾಯಣ್ ಹೀಗೆ ಸಾಲು ಸಾಲು ಹೆಣ ಬೀಳೋದಕ್ಕೆ ಸ್ಟಾರ್ಟ್ ಆಗ್ತವೆ. ಇಷ್ಟೆಲ್ಲ ಆದಮೇಲೆ ಕಾಟನ್ಪೇಟೆಯ ಪುಷ್ಪ ರೊಚ್ಚಿಗೆದ್ದಿದ್ದ. ಅಂಡ್ ಈ ಏಳು ತಿಂಗಳು ಆಗುವಷ್ಟರಲ್ಲಿ ಸೋಮ ಶತ್ರುಗಳ ಹೆಣವನ್ನು ಸಾಲು ಸಾಲಾಗಿ ಬೀಳಿಸ್ತಾ ಹೋಗ್ತಿದ್ದ. ಚಿಕ್ಕಪೇಟೆ, ಬಳಗಪೇಟೆಯಲ್ಲಿ ನಡೆಯುತ್ತಿದ್ದ ಕಳ್ತನ ದಂಧೆಕೋರರಿಗೆ ಬೆದರಿಕೆ ಹಾಕಿ ಲಕ್ಷ ಲಕ್ಷ ದುಡ್ಡನ್ನು ಸಂಪಾದನೆ ಮಾಡ್ತಿದ್ದ. ಇಲ್ಲ ಅಂದರೆ ಅವರನ್ನು ಕಿಡ್ನಾಪ್ ಮಾಡೋದು ಅಥವಾ ಸಾಯಿಸೋದು ಈ ರೀತಿ ಸೋಮ ಮಾಡ್ತಿದ್ದ. ಅಂಡ್ ಸೋಮನ ಹುಡುಗ ಬಿಡ್ಡ, ಅವನನ್ನು ಶತ್ರು ಪಡೆ ಭೀಕರವಾಗಿ ಸಾಯಿಸುತ್ತೆ. ಅವಾಗ ಶುರುವಾಗಿದ್ದೆ ಕಾಟನ್ಪೇಟೆಯ ಪುಷ್ಪು ಅಂಡ್ ಡೆಡ್ಲಿ ಸೋಮನ ನೇರ ನೇರ ಯುದ್ಧ. ಹೇಗಾದರೂ ಮಾಡಿ ಕಾಟನ್ಪೇಟೆಯ ಪುಷ್ಪು ಅಂಡ್ ಕಾಳಪತ್ತರ್, ಕಾಳಪತ್ತರ್ ಅಂದರೆ ಅವನ ಹುಡುಗ ಬಿಡ್ಡನನ್ನು ಸಾಯಿಸಿದ ವ್ಯಕ್ತಿ, ಅವರನ್ನು ಹೇಗಾದರೂ ಮಾಡಿ ಸಾಯಿಸಲೇಬೇಕಂತ ರೆಡಿಯಾಗಿದ್ದ ಡೆಡ್ಲಿ ಸೋಮ. ಇದರಿಂದ ಸೋಮ ಮೂಲೆ ಮೂಲೆಯಿಂದ ಹುಡುಗರನ್ನು ಕೂಡ ಕರೆಸ್ತಾ ಇದ್ದ. ಸೋಮನ ಹುಡುಗರು ಸೋಮನು ಕೂಡ ಕಾಟನ್ಪೇಟೆಯ ಪುಷ್ಪು ಮತ್ತು ಕಾಳಪತ್ತರ್ನ ಹುಡುಕಾಟ ಮಾಡಬೇಕಾದ್ರೆ ಕಾಟನ್ಪೇಟೆಯ ಪುಷ್ಪನ ಅವ್ರ ತಮ್ಮ ಸುಬ್ರಹ್ಮಣಿ ಸಿಕ್ಕಿ ಬೀಳ್ತಾನೆ. ಏನು ಮಾಡದೇ ಇದ್ದರೂ ಕೂಡ ಕಾಟನ್ಪೇಟೆಯ ಪುಷ್ಪನ ತಮ್ಮನನ್ನು ಸುಬ್ರಹ್ಮಣ್ಯನು ಇವರು ಸಾಯಿಸ್ತಾರೆ. ಇಲ್ಲಿಂದ ನೋಡಿ ಸೋಮನ್ ಗ್ರಹಚಾರ ಸ್ಟಾರ್ಟ್ ಆಗಿದ್ದು. ಒಂದು ಕಡೆ ಕಾಟನ್ಪೇಟೆಯ ಪುಷ್ಪು, ಇನ್ನೊಂದು ಕಡೆ ಪೊಲೀಸರು. ಹೇಗಾದರೂ ಮಾಡಿ ಇವನು ಡೆಡ್ಲಿ ಸೋಮನನ್ನು ಸೆರೆ ಹಿಡಿಬೇಕಂತ ಕಾಯ್ತಾ ಇರ್ತಾರೆ. ಈ ಮುಂದೆ ಏನಾಯ್ತಂತ ನೀವೇ ಕೇಳಿಸ್ಕೊಳ್ರಿ.
ಇಸಿ ನಾವು ಅಷ್ಟೆಲ್ಲ ನಾವು ಇರ್ತಾ ಇದ್ವಿ. ಅವ್ರಿಗೆಲ್ಲ ಕರೆಸಿ ಗುಂಡುಗಳು ತೋರಿಸ್ತಾ ಇದ್ವಿ, ನೋಡ ಇದರಲ್ಲಿ ಒಂದು ಗುಂಡಿನ ಹೆಸರು ಬರ್ದಿದೆ ಅಂತ ಹೇಳಿದ್ದೆ. ಹ್ಞೂ ರೀ, ಹಾಗೆಲ್ಲ ನಡೀತಾ ಇತ್ತು. ಇಲ್ಲ ಯಾಕಂದರೆ ಅಶೋಕ್ ಕುಮಾರ್ ಆಗಲಿ ಅಜೀಮ್ ಆಗಲಿ, ಆಗ ಬೇರೆ ಒಂದು ಇನ್ಸ್ಪೆಕ್ಟರ್ಸ್ ಇರಲ್ಲ, they we use to tell, ಒಂದು ಗುಂಡು ನಿನ್ನ ಹೆಸರು ಬರ್ದಿದ್ದೀವಿ, ಲೈ ಕೊತ್ವಾಲ ನಿನ್ನ ಹೆಸರಲ್ಲೂ ಇದೆ, ಲೈ ಆಲಯಮಣಿ ನಿನ್ನ ಹೆಸರು ಎಲ್ಲಿದೆ ಅಂತ ಹೇಳ್ತಾ ಇದ್ವಿ ಎಲ್ಲ. ಓ ನಾವು ಅವ್ರು ಬರೋಕ್ಕಿಂತ ಮುಂಚೆ ಒಂದು ಪೆನಲ್ಲೆಲ್ಲ ಕ್ಲೀನಾಗಿ ಬರ್ದಿದೆ ಬಡಿತಾ ಇದ್ವಿ.
ಸರ್, ಇದೇ ರೀತಿ ಡೆಡ್ಲಿ ಸೋಮನ್ಗೂ ವಾರ್ನ್ ಮಾಡಿದ್ರ ಸರ್ ಎನ್ಕೌಂಟರ್ಗೂ ಮುಂಚೆ? ಇದೇ ರೀತಿ ಡೆಡ್ಲಿ ಸೋಮನ್ಗೂ ವಾರ್ನ್ ಮಾಡಿದ್ರ, ಒಳ್ಳೆ ಹಾದಿನಲ್ಲಿ ನಡೆಯಪ್ಪ, ಇದೆಲ್ಲ ಬಿಟ್ಬಿಡು, ಈ ರೌಡಿಸಮ್ ಫೀಲ್ಡಲ್ಲೇ ಬಿಟ್ಟು?
ಎನ್ಕೌಂಟ್ರ್ ಮುಂದೆ ಹಾಂ ಅಲ್ಲ, ಮೊದಲು ಅವನಿಗೆ ಗೊತ್ತಿತ್ತು, ಅವನಿಗೆ ಅವ್ರ ಅಸೋಸಿಯೇಟ್ಸ್ ಎಲ್ಲ ಯಾರು ಪಾ ಇನ್ಫಾರ್ಮೆಂಟ್ಸ್ ಅಂತ ಹೇಳಿದ್ರೆ ಇವರಿದ್ರು ಯಾರು, ನಮ್ಮ ಸ್ಟೂಡೆಂಟ್ಸ್ ಒಂದು ಕಮ್ಯುನಿಟಿ ಏನಿತ್ತೆ, college student particularly from T block Jayanagar Jayanagar ಆ ಬ್ಯಾಂಗ್ಳೂರು ಸೌತಲ್ಲಿಂದ ಬಹಳ ಜನ ಅವನಿಗೆ ಕಾಲೇಜ್ ಫ್ರೆಂಡ್ಸ್ ಇದ್ದರು. ಆ ಕಾಲೇಜ್ ಫ್ರೆಂಡ್ಸ್ಗೆ ಅವ್ರಿಗೆ ಏನು ಮಾಡ್ತು, ಗಾಂಜಾ ಕೊಡಬೇಕಾಗಿತ್ತು, ಸ್ವಲ್ಪ ಅವ್ರ ಲೈಫ್ ಫಿಲಮ್ ಗಿಲಮ್ಗೆ ಹೋಗಬೇಕಾಯಿತು, ದುಡ್ಡು ಇದು ಪೆಟಿ ಎಕ್ಸ್ಪೆನ್ಸಸ್ ಇತ್ತು, ಅದೆಲ್ಲ ಕೊಡ್ತಾ ಇದ್ದ ಅವನು. ಹಾಗೇನಿಲ್ಲ, ಅವ್ರ ಕಷ್ಟಗಳು ಏನೇನೋ ಆಯಿತು ಅಂತ ಹೇಳಿದ್ರೂ ಸಹ ಅವನೆಲ್ಲ ಇದು ಮಾಡ್ಕೊಳ್ತಾ ಇದ್ದ. ಅವನು ಅಷ್ಟೊಂದು ಡೆಡ್ಲಿ ಸೋಮ, ಅಷ್ಟೊಂದು ಡೆಡ್ಲಿ ಆಗಿದ್ದ ಅವನು. It is not ಅವನು ಎಲ್ಲರಿಗೂ ಅಪಾರ್ಟ್ ಫ್ರಮ್ ಪೊಲೀಸ್ ಅವ್ರನ್ನ ಬಿಟ್ಟಿದ್ದೆ, ಬೇರೆಯವ್ರಿಗೆಲ್ಲ ಅವನು ಇದು ಮಾಡ್ಕೊಳ್ತಾ ಇದ್ದ. ಈವನ್ ರಾಜಕೀಯದವ್ರಿಗೂ ಬಿಡ್ತಾ ಇರಲಿಲ್ಲ, ಹಣ ಕೊಡು ಹೋಗು ಹಾಗೆ. ಬಟ್ ಅಷ್ಟು ತೊಗೊಂಡ್ರೂ ಸಹ ಬಡವರಿಗೆ ಮತ್ತು ಈ ಸ್ಟೂಡೆಂಟ್ ಕಮ್ಯುನಿಟಿಗೆ ಬಹಳ ಹೆಲ್ಪ್ ಮಾಡ್ತಾ ಇದ್ದ. ಅವನೊಂದು ಮ್ಯಾರೇಜ್ ಇತ್ತು, ಗೆಡ್ಡೂರು ಅಂತ ಹೇಳಿದ್ದೆ, ಇದ್ರ ಹತ್ರ ಇದೆ, ಎಲ್ಲಿ it was a border of this thing, ಏನೋ ಕರ್ನಾಟಕ ಅಂಟಿದ್ದು ಇನ್ನು this thing, ಆ ಮುಳುಬಾಗ್ಲ ಹತ್ರ ಇದೆ ಗೆಡ್ಡೂರು ಅಂತ. ಆ ಇದು ಟೊಮೊಟೊ ಗಿಮೊಟೊ ತಗೊಳ್ತೀವಲ್ಲ, ಅಲ್ಲೊಂದು ರೋಡ್ ಹೋಗುತ್ತೆ ಕೆಳಗಡೆ, ಅಲ್ಲಿ ಇದೆ. ಅಲ್ಲಿ ಹೋದಾಗ ಈ ಈ ಕ್ಯಾರಿಡ್ ಅಬೌಟ್ ಟೂ ತ್ರೀ ಟೆಂಪೋಸ್ಗಳಿಂದ ಎಲ್ಲ ಮನೆಗೆ ಕರ್ಕೊಂಡು ಹೋಗಿದ್ದ ಊಟಕ್ಕೆ. ನಾವು ಅಲ್ಲಿ ರೈಡ್ ಮಾಡಬೇಕು ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಕಬ್ಬಿನ ಅದು ಇದು ಎಲ್ಲ ತೋರಣಗಳೆಲ್ಲ ಕಟ್ಕೊಂಡಿದ್ದೆ, ನಾವು ಟೆಂಪೋದಲ್ಲಿ ನಾವು ಹೋಗಿದ್ವಿ. ನಾವು ಸಿ ಎಸ್ಕೇಪ್ ಆದ that is different, but of subsequently we caught him. ಹಾಗೆ ಆ ಗ್ರೂಪು ಎಲ್ಲ ಇದು ಮಾಡುತ್ತೆ ಅವ್ರಿಗೆ. Once if they serve all this things definitely ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಅವರು, ಆ ಹುಡುಗರು, ಆ ಸ್ಟೂಡೆಂಟ್ಸ್ ಕಮ್ಯುನಿಟಿ ಎಲ್ಲ. ಕಡೆಗೆ ಅವನು ಅಷ್ಟೊಂದು ದರ್ಬಾರ್ ನಡೆಸ್ತಾ ಇದ್ದವನು ಅಷ್ಟು ಫೆಲ್ ಆ್ಯಂಡ್ ಅವನು ಅವನಿಗೆ ಮೆಸೇಜಸ್ಸು ಹೋಗ್ತಾ ಇತ್ತು. ಅವ್ರ ಸ್ಟೂಡೆಂಟ್ಸು ಅವನ ಅಸೋಸಿಯೇಟ್ಸ್ಗೆ ನಾವು ಹಿಡಿತಾ ಇದ್ವಲ್ಲ, ಅವ್ರಿಗೆ ಹೇಳಿದಾಗ ಯಾವ ಥರ ಒಂದು ದಿವಸ ಅವನಿಗೆ ಗುಂಡು ಹಾಕಿ ಹಾಕ್ತೀನಿ, ನಾವು ಪೊಲೀಸ್ನವ್ರು ಬಿಡೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಸರಿಯಾಗಿ ನಾ ನಮಗೆ ಶ್ರೀನಿವಾಸಲು ಸಾಹೇಬರು ಬಂದ್ಬಿಟ್ರು ಆಗ ಕಮಿಷನರ್ ಆಗಿ. ಅವ್ರು ಹೇಳಿದ್ರು, ಅವ್ರು ಅಷ್ಟೊತ್ತಿಗೆ ಬ್ಯಾಂಗ್ಳೂರಲ್ಲಿ ಎದ್ದು ಅಥವಾ ರೌಡಿಸಮ್ ಸ್ಟಾರ್ಟ್ ಆಗೋಯ್ತು, ಪೇಪ್ರಲ್ಲಿ ಬರೋದು ಅದು ಇದು ಎಲ್ಲ. ಕಡೆಗೆ ನಮ್ಮ ಟೀಮ್ಗೆಲ್ಲ ಕರೆಸಿ ಏನಾರ ಮಾಡಿ ಸೋಮನಿಗೆ ಇದು ಮಾಡಿ, we will help you to the maximum ಅಂತ ಹೇಳಿದೆ.
ಅವತ್ತು ಎನ್ಕೌಂಟರ್ ಆದಂಥ ಸಂದರ್ಭದಲ್ಲಿ ಟೀಮಲ್ಲಿ ಯಾರ್ಯಾರೆಲ್ಲ ಇದ್ರಿ ಸರ್ ಅಧಿಕಾರಿ?
ನಾ ನಾನಿದ್ದೆ, ಮತ್ತು ಅಶೋಕ್ ಕುಮಾರ್ ಇದ್ದರು, ಅಜೀಮ್ ಇದ್ದರು, ಭೀಮಾರೆಡ್ಡಿ ಇದ್ದರು, ಆಮೇಲೆ ಭೀಮಯ್ಯ ಭೀಮಯ್ಯ ಇದ್ದರು.
ಹಾಂ ಸರ್, ಭೀಮಯ್ಯ ಸರ್,
ಹಾಂ ಹೌದು, ಇವರೆಲ್ಲ ಪಾಪ ಅವರೆಲ್ಲ ಎಸ್ ಪಿ ಎಲ್ಲ ಒಳ್ಳೊಳ್ಳೆ ಆಫೀಸರ್ಸ್ ಎಲ್ಲ ಇದ್ದರು.
ಎಂತೆಂಥ ಅಧಿಕಾರಿಗಳು ಎಂತೆಂಥ ಗ್ರೇಟ್.
ಆಗ ನಮಗೆ ಇದು ನೋಡಲ್ ಆಫೀಸರ್ ಆಗಿ ನಮ್ಮ ಇವರಿದ್ದರು, ನಮ್ಮ A C P S P ಆಗಿ ರಿಟೈರ್ಡ್ ಆದರು ಅವರು. ಪೂ ಪೂಬಯ್ಯ ಪೂಬ ಪೂಬಯ್ಯ ಅಲ್ಲ, ಅವ್ರ ಹೆಸರು ಚೆನ್ನಾಗಿದೆ. ಮೊನ್ನೆನೂ ಫೋನಲ್ಲಿ ಮಾತಾಡಿದೆ. ಅವರಿದ್ರು ನಮಗೆಲ್ಲ ಹೆಡ್ ಆಗಿ. ನಮ್ಮ ಪ್ರವೀಣ್ ಸೂದ್ ಈಗ ಡಿ ಜಿ ಏನಿದ್ದಾರೆ ಅವರಿದ್ರು ನಮಗೆ. ಸಿ, ನಮಗೊಂದು ಟೀಮ್ ಇತ್ತು. ನಾವು ನಾವು used to sit D C P office, ಹೀಗಾಗಿದೆ sir it's operation, ನಾವು ಟೂ ತ್ರೀ ಡೇಸ್ಗೆ ಹೋಗೋದು. ಎಸ್, ಗೋ ಅಹೆಡ್, ನಿಮ್ಗೆ ಏನು ಬೇಕು ಅಂತ ಒಂದು ಐದು ಲಕ್ಷ ನಮ್ಗೆ ಕೊಟ್ಬಿಟ್ಟಿದ್ರು. ಏನಾರ ಮಾಡಿ ಎಲ್ಲ ನಾವು ಹೋಗಿ ಸುತ್ತಾಡಿ ನೀವು ಅಂತ ಹೇಳಿದ್ದೆ ನಾವು. ಅದಕ್ಕೋಸ್ಕರ ಅದರಲ್ಲಿ ಏನಾಗುತ್ತೆ, ನಾ ನಮಗೆ ಇದ್ದಿದ್ದು ನಮಗೆ ಸ್ವಲ್ಪ ಇದಾಗುತ್ತೆ ನಮಗೆ. ಹೌದಪ್ಪ, ಇಷ್ಟೆಲ್ಲ ಕಷ್ಟಪಟ್ಟು ಹಿರಿಯ ಆಫೀಸರ್ ನಮ್ಮ ಮೇಲೆ ಒಂದು ಭರವಸೆ ಮಾಡಿದ್ರೆ we have to do something ಅಂತ ಹೇಳಿದೆ. Day and night we used to work.
ನೋಡಿದ್ರಲ್ಲ, ಇದಾದ ನಂತರ ಸೋಮನನ್ನು ಸಾಯಿಸೋಕೆ ಪೊಲೀಸರು ರೆಡಿ ಆಗ್ತಾರೆ. ಇದಾಗಿ ಒಂದಿನ ಪೊಲೀಸವರಿಗೆ ಒಂದು ವಿಷಯ ಬರುತ್ತೆ. ಅಶೋಕ್ ರಾವ್ ಎಂಬ ಒಬ್ಬ ಪೊಲೀಸ್ ಡೆಡ್ಲಿ ಸೋಮನ ಹುಡುಗರನ್ನ ಹಿಡಿದಿರ್ತಾರೆ. ಅವರ ಹೆಸರು ವಿಜಯ್ ಕುಮಾರ್ ಅಲಿಯಾಸ್ ಕವಳ ಸ್ವಾಮಿ. ಅವರಿಬ್ಬರು ಸಿಕ್ಕಾಕೊಂಡಿದ್ದ ಕೂಡಲೇ ಅವ್ರು ಡೆಡ್ಲಿ ಸೋಮನ್ ಇನ್ಫಾರ್ಮೇಷನ್ ಫುಲ್ಲು ಅವ್ರಿಗೆ ಕೊಟ್ಬಿಡ್ತಾರೆ. ಯಾಕಂದರೆ ನಾವು ಬಚಾವಾಗಬೇಕಲ್ಲ ಫಸ್ಟು. ಹಂಗಾಗಿ ಅವ್ನು ನಾಳೆ ಎಲ್ಲಿ ಬರ್ತಾನೆ, ಎಷ್ಟು ಗಂಟೆ ಬರ್ತಾನೆ ಅಂತ ಇನ್ಫಾರ್ಮೇಷನ್ ಪೊಲೀಸವ್ರಿಗೆ ಕೊಡ್ತಾನೆ. ಅವರಿಬ್ಬರು ಇಂದಿರಾನಗರಿನ ಆರ್ ಟಿ ಒ ಆಫೀಸ್ ಹತ್ರ ನಾಳೆ ಹತ್ತು ಗಂಟೆಗೆ ಬರ್ತಾನೆ ಸರ್ ಅಂತ ಹೇಳಿ ಅವರು ಕೂಡ ಪೊಲೀಸರ ಜೊತೆ ಹೋಗ್ತಾರೆ. ಪೊಲೀಸರು ಗೊತ್ತಲ್ಲ, ಚಿಕ್ಕ ಪುಟ್ಟ ಚಿಕ್ಕ ಚಿಕ್ಕ ವಿಷಯ ಕೂಡ ಸಿಕ್ಕಿದ್ರೆ ಸಾಕು ಅವರಿಗೆ. ಅವರಿಬ್ಬರು ಹೇಳಿದ್ ನೋಡಿ ತಿ ಅದೇ ಹತ್ತು ಗಂಟೆಗೆ R T O office Indiranagar ಹತ್ರ ಬಂದು ಕಾರಲ್ಲಿ ನಿಂತಿರ್ತಾರೆ. ಕಾರಲ್ಲಿ ಇದ್ದಂಥ ಅಜೀಮ್, ಅಶೋಕ್ ಕುಮಾರ್, ಸಂಗ್ರಾಮ್ ಹಾಗೂ ಕವಳ ಮತ್ತು ಸ್ವಾಮಿ ಇವರು ಕಾರಿನಲ್ಲಿರ್ತಾರೆ. ಆ್ಯಂಡ್ ಅಶೋಕ್ ಕುಮಾರ್ಗೆ ಫೋನ್ ಬಂತು ಅಂತ ಅವನು ಕೆಳಗಿದ್ದು ಇಳಿದು ಹೋಗ್ಬೇಕಾದ್ರೆ ಆಟೋದಲ್ಲಿ ಡೆಡ್ಲಿ ಸೋಮ ಬರ್ತಾನೆ. ಆ್ಯಂಡ್ ಇವರು ಕಾ ಆಟೋ ಹಿಂದೆ ಚೇಸ್ ಮಾಡ್ತಾ ಹೋಗ್ಬೇಕಾದ್ರೆ ಎರಡು ಗಂಟೆ ಆದ ನಂತರ ಹಲ್ಸೂರ್ಗೆ ಬರ್ತಾರೆ. ಆ್ಯಂಡ್ ಹೋಗಬೇಕಾದ್ರೆ ಸ್ವಾಗತ್ ಥಿಯೇಟರ್ ಹತ್ರ ಕಾರಿಂದ ಹೋಗಿ ಆಟೋಗೆ ಗುತ್ತಾರೆ. ಆ ಆಟೋ ಬೀಳುತ್ತೆ. ಆ್ಯಂಡ್ ಆ ಬಿದ್ದ ನಂತರ ಮತ್ತೊಂದು ಸತಿ ರಿವರ್ಸ್ ಬಂದು ಮತ್ತೊಂದು ಸತಿ ಗುತ್ತಾರೆ. ಅವಾಗ ಡೆಡ್ಲಿ ಸೋಮಂಗೆ ಏಟಾಗುತ್ತೆ. ಆ್ಯಂಡ್ ಆದರೂ ಕೂಡ ಅವನು ಅಲ್ಲಿಂದ ಎದ್ದೇಳ್ತಾನೆ, ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ಕಾರಿಂದ ಡೋರ್ ಓಪನ್ ಮಾಡಿ ಅಶೋಕ್ ಕುಮಾರು ಸ್ಟಾ ಗನ್ ತಗೊಂಡು ಎನ್ಕೌಂಟರ್ ಮಾಡೋದಕ್ಕೆ ಅವನಿಂದ ಓಡಬೇಕಾದ್ರೆ, ಓಡಬೇಡ ನಿಂತ್ಕೊ ಸತ್ತೋಗ್ತೀಯ ಅಂತ ಅಶೋಕ್ ಕುಮಾರ್ ಕೂಡ ಡೆಡ್ಲಿ ಸೋಮಾಗೆ ಹೇಳ್ತಾನೆ. ಆದರೆ ಅವನು ಮುಸ್ಲಿಂ ಶಮ ಸ್ಮಶಾನದ ಗೋಡೆಯನ್ನು ಹತ್ತಬೇಕಾದ್ರೆ ಅಶೋಕ್ ಕುಮಾರ್ ಅವನಿಗೆ ಗನ್ನಿಂದ ಶೂಟ್ ಮಾಡಿ ಎನ್ಕೌಂಟರ್ ಮಾಡಿ ಸಾಯಿಸ್ತಾರೆ. ಆವತ್ತಿಗೆ ಅಲ್ಲಿಗೆ ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮನ ಕತೆ ಮುಗಿಯುತ್ತೆ. ಆ್ಯಂಡ್ ಅದೇ ಗತ್ತಿನಲ್ಲಿ ಬದುಕಿ ಅದೇ ಗತ್ತಿನಲ್ಲಿ ಸತ್ತೋದ ಸೋಮಶೇಖರ್ ಅಲಿಯಾಸ್ ಡೆಡ್ಲಿ ಸೋಮ.
Don Jayaraj and Kotwal Ramachandran and Deadly Soma ಇವನಾದ ನಂತರ ಬೆಂಗಳೂರಿನಲ್ಲಿ ಯಾರು ಹೇಳ್ಕೊಳ್ಳೋ ಅಂತಹ ರೌಡಿ ಕಾಣಿಸಿಲ್ಲ. ಆ್ಯಂಡ್ ಇವನ ಸಮಾಧಿ ಇರೋದು ಗಡ್ಡೂರಿನಲ್ಲಿ. ಆ್ಯಂಡ್ ಡೆಡ್ಲಿ ಸೋಮನ್ ಗತ್ತು ನೋಡಿ ಫ್ರೆಂಡ್ಸ್, ಪೊಲೀಸರು ಹೇಳ್ತಾರೆ ಒಂದು ಎರಡನೇ ಸತಿ ಸಿಗಾಕೊಂಡಿದ್ದಾಗ, ನಾವೇನೂ ಮಾಡೋದಿಲ್ಲ, ಸರೆಂಡರ್ ಆಗು ಸುಮ್ಮನೆ ಅಂತ ಹೇಳ್ತಾರೆ. ಆದರೆ ಅವ್ರು ಅವನು ಅವರಿಗೆಲ್ಲ ಏನೂ ಕೇರೆ ಮಾಡದೆ ಅಲ್ಲಿ ಅವನು ಶಿಕ್ಷೆ ಅನುಭವಿಸ್ತಾ ಮತ್ತೆ ಬರ್ತಾನೆ. ಅದೇ ಅದೇ ಅವನು ಅದೇ ಗತ್ತಿನಲ್ಲಿ ಬದುಕ್ತಾನೆ ಆ್ಯಂಡ್ ಅದೇ ಗತ್ತಿನಲ್ಲಿ ಸಾಯ್ತಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ರಿಯಲ್ ಸ್ಟೋರಿ ಆ್ಯಂಡ್ ಡೆಡ್ಲಿ ಸೋಮನ ನಿಜವಾದ ಕತೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ like, share, subscribe and comment ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಆ್ಯಂಡ್ ಈ ಸ್ಟೋರಿನ ನನಗೆ ಸಿಕ್ಕಿದಷ್ಟು ಇನ್ಫಾರ್ಮೇಷನಲ್ಲಿ ಮಾತ್ರ ನಿಮಗೆ ಮುಂದೆ ಹೇಳಿದ್ದೀನಿ. ಆ್ಯಂಡ್ ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ಗೊತ್ತಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಬರದ, ಬಾಯ್, ಪೀಸ್.